ಈ ಬೆಂಗಳೂರು ನಗರನ ಈಗಿರೋಂಥ ಸಿಸ್ಟಮಲ್ಲಿ ನಾವು ನಡ್ಸೋಕ್ಕಾಗಲ್ಲ. ಈ ಕಸ ಇದೆಯಲ್ಲ, ಡ್ರೈನೇಜು, ಈ ವಾಟ್ರು, ಇದೇ ಒಂದು ದೊಡ್ಡ ಸಮಸ್ಯೆ. ಬೆಂಗಳೂರನ್ನ ಛದ್ರ ಮಾಡಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಇಲ್ಲಿರುವಂಥ ಜನ ಅಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಜವಾಹರ್ಲಾಲ್ ನೆಹರು ಅಂತವರು ಇಲ್ಲೇ ಯಾಕೆ ಇಸ್ರೋ ಮಾಡಬೇಕಾಯ್ತು, ಇಲ್ಲೇ ಯಾಕೆ HMT ಮಾಡಬೇಕಾಯ್ತು, ಇಲ್ಲೇ ಯಾಕೆ HAL ಮಾಡಬೇಕಾಯ್ತು? ಅಧ್ಯಕ್ಷರೇ, ನಾನು ನಮ್ಮೆಲ್ಲ ಶಾಸಕರಿಗೆ, ನಾನು ಈ ಕಡೆನೂ ಇನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ಎಲ್ಲ ನಮ್ಮ ಬೆಂಗಳೂರು ನಗರದ ಶಾಸಕರಿಗೆ ಅಭಿನಂದಿಸ್ತೀನಿ. ಅವ್ರದ್ದೇ ಆದಂಥ ದಾಟಿಲಿ ವಿರೋಧ ಪಕ್ಷದ ನಾಯಕರು ಅಶ್ವಥ್ ನಾರಾಯಣ, ಶ್ರೀನಿವಾಸು, ಸೋಮಶೇಖರು, ಬಸವರಾಜು, ಮುನಿರಾಜು, ಮುನಿರತ್ನ, ನಮ್ಮ ಯಲಹಂಕ ಶಾಸಕರು ಹ್ಯಾರಿಸ್ ಅವರು, ರಿಜ್ವಾನ್ ಅವರೆಲ್ಲ ಕೂಡ ತಮ್ಮದೇ ಆದಂಥ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಎಲ್ಲರದ್ದು ಅವ್ರದ್ದೇ ಆದಂಥ ವ್ಯಾಲಿಡ್ ಪಾಯಿಂಟ್ ಇತ್ತು. ನಾನು ಅವ್ರು ಯಾರ್ದು ಡಿಸ್ಪ್ಯೂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಪೊಲಿಟಿಕಲಿ ಅವ್ರದ್ದೊಂದು ಕೆಲವು ವಿಲ್ ಇದೆ. ಕೆಲವರು ಡೈರೆಕ್ಟ್ ಎಲೆಕ್ಷನ್ ಮಾಡಬೇಕು ಅಂತ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಅವ್ರು ಹೇಳಿದ್ದಾರೆ, ಕೆಲವರು ಬೇರೆ ಬೇರೆ ಥರ ಹೇಳಿದ್ದಾರೆ. ತಪ್ಪೇನಿಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಧ್ವನಿ ನಾವು ಕೇಳಲೇಬೇಕು. ಅದು ನಾನು ಅದನ್ನು ಡಿಸ್ಪ್ಯೂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೂ ಕನ್ಸರ್ನ್ ಇದೆ. ಆತ್ಮಸಾಕ್ಷಿಲಿ ಈ ಬೆಂಗಳೂರು ನಗರನ ಈಗಿರೋಂಥ ಸಿಸ್ಟಮಲ್ಲಿ ನಾವು ನಡ್ಸೋಕ್ಕಾಗಲ್ಲ. ಈ ಕಸ ಇದೆಯಲ್ಲ, ಕಸ, ಈ ಡ್ರೈನೇಜು, ಈ ವಾಟ್ರು, ಇದೇ ಒಂದು ದೊಡ್ಡ ಸಮಸ್ಯೆ. ಆಮೇಲೆ ಅಡ್ಮಿನಿಸ್ಟ್ರೇಷನು ಎಲ್ಲ ಕೂಡ ಬೇಕಾದ ಸಮಸ್ಯೆ ಇದೆ ಅಂತ ಅವ್ರಿಗೂ ಕೂಡ ಅರ್ತಿದೆ. ನಾನು ಈಗ ಕೆಂಪೇಗೌಡರು ಒಂದು ಮೇಕ್ರಿ ಸರ್ಕಲ್ ಹತ್ರ, ಇನ್ನೊಂದು ಬೂದಿಕೆರೆ, ಕೆಂಪಾಪುರ ಬೂದಿಕೆರೆ, ಲಾಲ್ಬಾಗು, ಹಲಸೂರು ಅಲ್ಲಿ ಹಾಕಿದ್ರು. ಬಟ್ ಅದು ಬೆಳೆದೋಯ್ತು, ಯಾರ ಕೈಲೂ ನಿಲ್ಸೋಕ್ಕಾಗಲ್ಲ. ಇವತ್ತು ನಿಲ್ಸೋಕ್ಕಾಗಲ್ಲ, ಮುಂದಕ್ಕೂ ನಿಲ್ಸೋಕ್ಕಾಗಲ್ಲ. ಎಲ್ಲೆಲ್ಲಿಗೆ ಹೋಗ್ತದೋ ಬೆಂಗಳೂರು ಹೇಳಲಿಕ್ಕೆ ಆಗೋದಿಲ್ಲ. ಸ್ಯಾಟಲೈಟ್ ಟೌನ್ ಮಾಡೋದು, ಯಲಹಂಕ ಸ್ಯಾಟಲೈಟ್ ಟೌನ್ ಮಾಡೋದು, ಆಮೇಲೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಮಾಡೋದು, ಅದೆಲ್ಲ it has become a part of corporation. ನಾವು ಕಾರ್ಪೊರೇಷನ್ ಆಗಿ ಆಗಿದೆ. ನಾವು ಮಾಡ್ತಾ ಇರೋದು ಅಧಿಕಾರದ ವಿಕೇಂದ್ರೀಕರಣ ಮಾಡೋಕ್ಕೆ ಈ ಸಂದರ್ಭದಲ್ಲಿ ನಾವು ಹೊರಟಿದ್ದೇವೆ. ಡೆಲ್ಲಿ ವಿಚಾರ ನಾನು ಮಾತಾಡೋಕ್ಕೆ, Delhi is a different structure. But ಇವತ್ತೇನು ಮುಂಬೈಲಿ ಏನಿದೆ, ಅವತ್ತು ಮೊದಲೇ ಪವರ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವರು ಮುಂಬೈನವರು. ಈಗ ಫಂಡ್ಸ್ ವಿಚಾರ ಮತ್ತೊಂದೆಲ್ಲ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಮೇಯ್ನ್ ಏನಂದ್ರೆ, ತಮಗೆ ನಾನು ಹೇಳೋದು, ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ, ಬೆಂಗಳೂರನ್ನ ಛದ್ರ ಮಾಡಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. We want to make it strong. ಬೆಂಗಳೂರು ಗೌರವನ ಉಳಿಸ್ಬೇಕು. ವಾಜಪೇಯಿ ಅವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ. ನಾನು ಅರ್ಬನ್ ಡೆವಲಪ್ಮೆಂಟ್ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಅವರೊಂದು ಮಾತು ಹೇಳೋದು, the world ಅಷ್ಟು 5-6 ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ, ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಿದ್ರು. ಬಂದು ಚೈನಾ, ಜಪಾನು, ಪೋಲ್ಯಾಂಡು, ಬ್ರಿಟಿಷು, ಇನ್ನೊಂದು ಯಾವುದೋ ಒಂದು ದೇಶದವ್ರು ಬಂದಿದ್ರು. ಆಗ ಅವ್ರು ಏನು ಹೇಳಿದ್ರು ಅಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ರು. ನಾರಾಯಣ ಮೂರ್ತಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು ನಾವಾಗ. ಆಗ ನಾನಾಗ ಬೆಂಗಳೂರು ಅರ್ಬನ್ ಡೆವಲಪ್ ಇದು ರೂರಲ್ ಮಿನಿಸ್ಟ್ರು. ಬರೀ 6 ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೆ ಅಧ್ಯಕ್ಷ. 4,000 ಎಕರೆಯಲ್ಲಿ, 4,200 ಎಕರೆಯಲ್ಲಿ 2,000 ಎಕರೆ ಗೌರ್ಮೆಂಟ್ದು, ಇನ್ನು 2,000 ಎಕರೆ ಪಾಪ ಇವ್ರದ್ದು. ಪಾಪ ಅವರೆಲ್ಲ ನೆನ್ಸ್ಕೊಳ್ಬೇಕು. ಬರೀ 6 ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಈ ಏರ್ಪೋರ್ಟ್ ಮಾಡ್ಬೇಕಾರೆ. ಆಗ ಬಂದವರು ವರ್ಲ್ಡ್ ಲೀಡರ್ಸ್ ಒಂದು ಕಾಲದಲ್ಲಿ ಫಸ್ಟು ದೆಹಲಿಗೆ ಬಂದ್ಬಿಟ್ಟು ಕಲ್ಕಟ್ಟಾಗೆ ಹೋಗ್ತಾ ಇದ್ರು, ಚೆನ್ನೈಗೆ ಹೋಗ್ತಾ ಇದ್ರು, ಮುಂಬೈಗೆ ಹೋಗ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು. ಈಗ ಬೆಂಗಳೂರು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಇದಕ್ಕೆ ಕಾರಣ ನಮ್ಮಲ್ಲಿರೋಂಥ ಆಳ್ತ. ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು, ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ. ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಇವರು ಜವಾಹರ್ಲಾಲ್ ನೆಹರು ಅಂತವರು ಇಲ್ಲೇ ಯಾಕೆ ಇಸ್ರೋ ಮಾಡಬೇಕಾಯ್ತು, ಇಲ್ಲೇ ಯಾಕೆ HMT ಮಾಡಬೇಕಾಯ್ತು, ಇಲ್ಲೇ ಯಾಕೆ HAL ಮಾಡಬೇಕಾಯ್ತು, ಇಲ್ಲೇ ಎಲ್ಲ ITI ಯಾಕೆ ಇಲ್ಲೇ ಮಾಡಬೇಕಾಯ್ತು, ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ. Because it's technological hub ಇದು. ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟ್ ಎಲ್ಲ ಓದಿರೋದು. ನಿನ್ನೆ ಯಾರೋ ನನಗೆ ಭಾಳ GVK ಅವರು ಸಿಕ್ಕರು, ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು RV ಕಾಲೇಜಲ್ಲೇ ಓದೋದು GVK. So ಎಲ್ಲೆಲ್ಲ ಅವತ್ತಿನ ಕಾಲದಲ್ಲೇ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ರು. ಈಗ ನಿಮ್ಮಲ್ಲೇ ಗೊತ್ತಿದೆ, ನಿಮ್ಮ ಮಂಗಳೂರಲ್ಲಿ ಎಷ್ಟು ಬ್ಯಾಂಕು, 7 ಬ್ಯಾಂಕ್ ನೀವು ತಯಾರು ಮಾಡಿದ್ರಿ. It was a financial hub ನಿಮ್ಮದು. ಇವತ್ತು ಟೂರಿಸಮ್ಗೆ ನಿಮ್ಮಲ್ಲಿ ಈ ಧಾರ್ಮಿಕವಾದ ಟೂರಿಸಮ್ಮು, ಕೋಸ್ಟಲ್ ಟೂರಿಸಮ್ ಎಷ್ಟೋ ಶಕ್ತಿ ಇದೆ. ಇವತ್ತು ನಿಮ್ಮಲ್ಲಿರೋ ಎಜುಕೇಷನ್ನು ಎಲ್ಲಿದೆ? ಬಟ್ ಆ ಹುಡುಗರುಗಳನ್ನ ನಾವು ಉಳಿಸ್ಕೊಳಕ್ ಆಗ್ತಾ ಇಲ್ಲ because of various other reason. ನಾನು ಅದಕ್ಕೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಸೊ ಬೆಂಗಳೂರಿಗೆ ನಾವು ಈ ಸಂದರ್ಭದಲ್ಲಿ ಕೆಂಪೇಗೌಡರು ಏನು 4 ಗಡಿ ಹಾಕಿತ್ತು, ಅದು ಮಿತಿ ಮೀರಿ ಹೋಗ್ಬಿಟ್ಟಿದೆ. ಈಗ ನಾನು ಆಗಲೇ ಹೇಳಿದೆ, ನಾನು ಬೆಂಗಳೂರು ಜಿಲ್ಲೆ ನಾನು ಅಂತೇಳಿ. ಈಗ ರಾಮನಗರ ಜಿಲ್ಲೆ ಅಂತ ಒಂದು ಹೆಸರಿಟ್ಟು ಒಂದು 4 ತಾಲೂಕು ಸೇರಿಸ್ಬಿಟ್ಟು, ಈಗ ಬೆಂಗಳೂರು ಗ್ರಾಮಾಂತರ ನಿಲ್ಲಿಸ್ಬಿಟ್ಟು ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ ಇದನ್ನ ಸೇರಿಸಿಸ್ಬಿಟ್ಟು ದೊಡ್ಡಬಳ್ಳಾಪುರ ಸೇರಿಸಿ ಅದನ್ನ ಮಾಡಿಬಿಟ್ಟು ನಗರ ಜಿಲ್ಲೆ ಅಂತ ಸೇರಿಸಿ ಈ ಆನೇಕಲ್ಲು ಇವ್ರದ್ದೆಲ್ಲ ಶ್ರೀನಿವಾಸ್ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣಪ್ಪನವ್ರ ಕಾನ್ಸ್ಟಿಟ್ಯೂನ್ಸಿ ಇವೆಲ್ಲ ಸೇರಿ ಒಂದಷ್ಟು ಯಶವಂತಪುರ ಎಲ್ಲ ಸೇರಿ ಅದು ನಗರ ಅಂತ ಮಾಡಿಬಿಟ್ಟು ಸಿಟಿ ಅಂತ ಬಿಟ್ಟು we have divided.
ರೂರಲ್ ಡಿಸ್ಟಿಕ್ಕು ಅಷ್ಟೇ. ಈಗ ಹುಬ್ಳಿ ಅದು 3 ಜಿಲ್ಲೆ ಆಗೋಯ್ತು, ನಿಮ್ಮದು 2 ಜಿಲ್ಲೆ ಆಗೋಯ್ತು, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಆಗೋಯ್ತು. ಸೊ ಬೇರೆ ಬೇರೆ ಜಿಲ್ಲೆ, ಈಗ ಗದಗ ಜಿಲ್ಲೆ ಒಂದ್ ಕಡೆ ಆಯಿತು, ಹಾವೇರಿ ಜಿಲ್ಲೆ ಒಂದ್ ಕಡೆ ಆಗೋಯ್ತು, ಧಾರವಾಡ ಜಿಲ್ಲೆ ಆಗೋಯ್ತು. Because of the administration, because of the decentralisation. ಪಾಪ ನಮ್ಮ ಇವ್ರು ಹೇಳ್ತಾ ಇದ್ರು ನಾಮಿನೇಷನ್ಗೆಲ್ಲ ಅವಕಾಶ ಮಾಡ್ಕೊಡಕ್ ಹೋಗ್ಬಿಡಿ ಅಂತ. GBಯಲ್ಲಿ there is no nominated members, ಅದನ್ನ ತಲೆಯಲ್ಲಿ ಇಟ್ಕೊಂಡಿದ್ದು ನಾವು. Only elected members of the Lok Sabha and Rajya Sabha, MLAs, MLCs who are the which are the constitutions fall within the GBA are the members of are the eligible for voters ಅಂತ ಅದನ್ನು ನಮ್ಮ ಇದರಲ್ಲಿ ನೀವು ನೋಡಿ, ಸೆಕ್ಷನ್ 5 ಅಲ್ಲಿ ನೀವು ನೋಡಿ. You please look at 95995 ಅಲ್ಲಿ ನೀವು ಓದಿ. ಸೊ ಹಂಗೆ ನಮಗೂ ಅರ್ಥ ಆಗ್ತದೆ. ಈ ಬೇರೆಯವ್ರನ್ನ ಈಗ ನಾಮಿನೇಟ್ ಮಾಡ್ಬಿಟ್ಟು ನಾವು MLCಗಳನ್ನೆಲ್ಲ ನಾಮಿನೇಟ್ ಮಾಡಿರ್ತೀವಿ, ರಾಜ್ಯಸಭಾ ನಾಮಿನೇಟ್ ಮಾಡಿರ್ತೀವಿ, ಒಂದತ್ತೆರಡು ಜನ ತಂದು ಮಾಡೋಂಥದ್ದು ಅವಕ್ಕೆಲ್ಲ ಅವ್ರಿಗೆಲ್ಲ ದೇವಿಲ್ಲ ಅವ್ರದ್ದೇ ಆದಂಥ ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಸೊ ತಮ್ಗೆ ನಾನು ಹೇಳೋದು ಅಷ್ಟೇ, ಅಶೋಕ್ ಅವರೇನು ಕೆಲವು ಏನು ಸಲಹೆಗಳು ಕೊಟ್ಟಿದ್ದಾರೆಲ್ಲ ಕಂಪ್ಲೀಟ್ ನಾವು ಗಮನಿಸಿದ್ದೀವಿ. ಸೊ ಇಲ್ಲಿ ನಾವು ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಕೆಲವು ಹೆಚ್ಚು ಜಿಲ್ಲೆಗಳನ್ನ ನಾವು ಮಾಡ್ತೀವಿ, ಯಾಕೆ ನಾವು ಕಾರ್ಪೊರೇಷನ್ನ ಹೆಚ್ಚಿಗೆ ಮಾಡಬಾರ್ದು ಅಡ್ಮಿನಿಸ್ಟ್ರೇಷನ್ಗೋಸ್ಕರ. ಆಮೇಲೆ ಇವ್ರು ಹೇಳ್ತಾ ಇದ್ರು ದುಡ್ಡುಗಳ್ದು ಮುನಿರತ್ನ ಅವ್ರು ಯಾರೋ ಇನ್ನೊಂದು ಹೇಳ್ತಾ ಇದ್ರು ನಮ್ದು ಫಂಡ್ಸು ನಮಗೆ ತೊಂದರೆ ಆಗ್ತದೆ. ನಾವು ಅದು ಆಲೋಚನೆ ಮಾಡ್ದೋ, ಈ ಫಂಡ್ಸ್ ವಿಚಾರ ಬರೀ ಬೊಮ್ಮನಹಳ್ಳಿ ಮಹದೇವಪುರಕ್ಕೇನೆ ಹೆಚ್ಚಿಗೆ ಜಾಸ್ತಿ ದುಡ್ಡು ಹಣ ಬಂದ್ಬಿಡ್ತದೆ, ಇನ್ನೊಂದು ಭಾಗಕ್ಕೆ ಬಂದ್ಬಿಡ್ತದೆ ಅಂತ. ಬಟ್ 74 70 ಅಮೆಂಡ್ಮೆಂಟ್ ಏನಿದೆಯಲ್ಲ 75ರಲ್ಲಿ, ಆ ಹಣನ we can't transfer it to other places. ಆಯ್ತಂದ್ರೆ ಅವ್ರು ಯಾರೋ ಕೋರ್ಟ್ಗೆ ಹೋದ್ರೆ ನಮ್ಮಲ್ಲಿ ಬರೋ ದುಡ್ಡನ್ನ ಬೇರೆ ಕಡೆ ಹೋಯ್ತಂದ್ರೆ ನಿಂತು ಹೋಗ್ತದೆ. ಇಲ್ಲ ಅದನ್ನ ತಗೊಂಡು ಪೂಲ್ ಮಾಡೋಕ್ಕಾಗಲ್ಲ. ನಾನು ಫಸ್ಟು ಅವ್ರೇನು ಯೋಚನೆ ಮಾಡ್ತಾ ಇದ್ದೆ ಅದನ್ನೇ ಯೋಚನೆ ಮಾಡಿದ್ದೆ. ಒಂದು GBಗೆ ಎಲ್ಲ ಹಣನ ಕಲೆಕ್ಟ್ ಮಾಡಿಬಿಟ್ಟು ಅವರೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು, that can't do. ಅದಕ್ಕೆ ನಾವು ಏನು ಆ್ಯಕ್ಟಲ್ಲಿ ತಂದಿದ್ದೇವೆ ಅಂತಂದರೆ government we should support that weaker corporations ಅನ್ನೋದು ಕೂಡ ನಾವು ತಗೊಂಡ್ಕೊಂಡು ಬಂದಿದ್ದೇವೆ. ಸೊ ಅದರಿಂದ ತಮಗೆ ನಾನು ಕೇಳ್ಕೊಳ್ಳೋದಷ್ಟೇ, ಕೆಲವು ಏನು ಮುಖ್ಯವಾಗಿ ಈಗ CM compulsory time ಇರುವುದಿಲ್ಲ, I agree, but it is the duty of the CM. ಯಾವುದೇ CM ಆಗಿರಲಿ, 1,50,00,000 ಜನ, 25% of the population, he has to conduct a meeting. It is his bound duty of any chief minister, whoever may be. ಅವರು ಮಾಡಬೇಕು, ಕೂತ್ಕೊಳ್ಬೇಕು. ಸುಮ್ಮನೆ ನಾವು ಸಿಟಿ ರೌಂಡ್ಸ್ ಅಂತ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. He has to conduct a meeting because financial structure ಕೊಡೋರು ಅವರು. ಇವತ್ತು ಟನಲ್ ಬಗ್ಗೆ ಮಾತಾಡ್ತೀವಿ, ಪೆರಿಫರಲ್ ರಿಂಗ್ ರೋಡ್ ಅವತ್ತಿನ ಕಾಲದಲ್ಲಿ ಮಾಡಿದ್ರೆ ಪೆರಿಫರಲ್ ರಿಂಗ್ ರೋಡ್ ಒಂದು 3-4 ಸಾವಿರ ಕೋಟಿಲಿ ಆಗೋಗ್ಬಿಡೋದನ್ನ. ಏನು ವಿಶ್ವನಾಥ್, 3-4 ಸಾವಿರ, ಇವತ್ತು 26,000 ಕೋಟಿ ಬೇಕು. ಲ್ಯಾಂಡ್ ಪ್ರೈಸು 2013 ಆದಮೇಲೆ ನಾವೆಲ್ಲ ಡಬಲ್ ಕೊಡಬೇಕು.
ಡಬಲ್ ಡಬಲ್ ಕೊಡಬೇಕು. ಸೊ ಇದನ್ನೆಲ್ಲ ಮಾಡೋಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ಆಮೇಲೆ ಈಗ ಪ್ರತಿ ವರ್ಷನೂ 10-10% ಎನ್ಹಾನ್ಸ್ಮೆಂಟ್ ಆಗ್ತಾ ಇರ್ತದೆ. ಈಗ ಆವತ್ತಿನ ಕಾಲದಲ್ಲಿ ಮೆಟ್ರೋ ಏನೋ ಮಾಡಿಬಿಟ್ರು, ಮೆಟ್ರೋ ಮಾಡಿದ್ರು, ಕೊನೆಗೆ ಯೋಚನೆ ಮಾಡಲಿಲ್ಲ. ಈಗೇನು ನಮ್ಮ ಇವ್ರು ರಾಮಲಿಂಗಾರೆಡ್ಡಿ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಪೈಲಟ್ ಆಗಿ ಡಬಲ್ ಡೆಕ್ಕರ್ ಮಾಡಿದೆ. ಆವತ್ತಿನ ಕಾಲದಲ್ಲಿ ಆ ಡಬಲ್ ಡೆಕ್ಕರ್ ಟೈಮು ಇಡೀ ಬೆಂಗಳೂರಲ್ಲಿ ಮಾಡಿಬಿಟ್ಟಿದ್ರೆ ಈ ಟ್ರಾಫಿಕ್ ಸಮಸ್ಯೆ ಆಗ್ತಿಲ್ಲ. ಎಲ್ಲೇ ನೀವು ರೋಡ್ ಹೊಡೀರಿ, ನೀವು ಎಲ್ಲಾರು ಉತ್ತರ ಹೊಡೀಲಿ, ದಕ್ಷಿಣ ಹೊಡೀಲಿ, 10,000 ರೂಪಾಯಿ 20,000 ರೂಪಾಯಿ ಕಡಿಮೆ ಯಾವ ರೋಡಲ್ಲೂ ಇಲ್ಲ. ನಾವು ಡಬಲ್ the compensation ಕೊಡ್ಬೇಕು. It is not possible. That is why ನಾವೆಲ್ಲ ನೋಡ್ಬಿಟ್ಟು ಸ್ವಲ್ಪ ಜಾಸ್ತಿ ಆದ್ರೂ ಚಿಂತೆ ಇಲ್ಲ, ಸಾಲ ತಗೊಂಡ್ರು ಚಿಂತೆ ಇಲ್ಲ ಅಂತೇಳಿ ಜನರಿಗೆ ಅವ್ರು ಎಷ್ಟು ಕಟ್ತಾರೋ, ಜನ ಟೈಮ್ is ಮನಿ. ಅವರೆಲ್ಲ ಈಗ ಟ್ರಾಫಿಕ್ ಹೋಗ್ಬೇಕಾದ್ರೆ ನಮ್ಮನೆ ಮಕ್ಕಳೇ ಬೈತಾರೆ, ನೀನೇನಪ್ಪ ನಿಂಗೆ ಯಾರೋ ಪೊಲೀಸ್ ಬಿಟ್ಬಿಡ್ತಾರೆ, ನಮ್ಮ ಪರಿಸ್ಥಿತಿ ಏನು, ನಾನೆಲ್ಲ ಬೆಳ್ಳೂರಿಂದ ಇಲ್ಲಿ ಬರ್ಬೇಕಾದ್ರೆ, ಬೆಳ್ಳೂರು ಇದರಿಂದ ಬರ್ಬೇಕಾದ್ರೆ 2 ಅವರ್ ಆಗ್ತದೆ, 3 ಅವರ್ ಆಗ್ತದೆ ಅಂತ ನನಗೆ ಬೈತಾ ಇರ್ತಾರೆ ಬೆಳಗ್ಗೆ. I can understand that problem. But ನಮ್ದಕ್ಕಿಂತ ನಾನು ಮುಂಬೈ ನೋಡಿದ್ದೀನಿ, ಡೆಲ್ಲಿನೂ ನೋಡಿದ್ದೀನಿ, ಅಲ್ಲೂ ಇದಕ್ಕಿಂತ ವರ್ಷ ಟ್ರಾಫಿಕ್ ಇದೆ. I have seen other cities, ಇದನ್ನು ನೋಡಿದ್ದೀವಿ, ಹೈದ್ರಾಬಾದು ನೋಡಿದ್ವಿ. ಬಟ್ ಸ್ಟಿಲ್ ಹಂಗಂತ ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆ. ಈಗ ಪಾಪ ಇದನ್ನ ಕೂಡ ನಾವು ಮಿಲಿಟ್ರಿ ಅವ್ರ ಹತ್ರನೂ ಮಾತಾಡ್ತೀವಿ. ಕೆಲವು ಜಾಗ ಬಿಟ್ಕೊಟ್ಟಿದ್ದಾರೆ, ಕೆಲವು ಜಾಗ ಬಿಟ್ಕೊಟ್ಟಿಲ್ಲ. We are try to. ಅಷ್ಟು ಸುಲಭವಾದ ಕೆಲಸ ಅಲ್ಲ ಇದನ್ನೆಲ್ಲ ಸರಿ ಮಾಡೋದು. ಒಂದಿನಕ್ಕೆ ನಾನು ಅದು ಹೇಳಿದ್ನಲ್ಲ, ದೇವರೇ ಕಾಪಾಡಬೇಕು ಅಂತ. ಅಂದ್ರೆ that means one day ಮಾಯಾಮಂತ್ರ type ಮಾಡೋಕ್ಕಾಗಲ್ಲ ಇದನ್ನ. It takes proper planning, proper executions. So ಅದರಿಂದ ಈ ಸಂದರ್ಭದಲ್ಲಿ ನಾವು ಈ ಒಂದು ಬೆಂಗಳೂರಿಗೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಪವರ್ ಇದೆ. ಈಗ ನೋಡಿ, ಪವರಲ್ಲಿ ಬೆಂಗಳೂರಲ್ಲಿ ಈಗ ಜಾರ್ಜ್ ಸಾಹೇಬ್ರು ಇಲ್ಲೇ ಇದ್ದಾರೆ. ಫಸ್ಟ್ ಟೈಮ್ ಗ್ಯಾಸ್ ಮಾಡಿದ್ದು ನಾವು. ಇವರು ಯಲಹಂಕ ಕ್ಷೇತ್ರದಲ್ಲೇ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲೆಲ್ಲ ಮಾಡಬೇಕು ಅಂತಿದ್ರು. ಅಲ್ಲಿ ಜಾಗ ಉಳ್ಕೊಂಡಿತ್ತು. 345 ಗ್ಯಾಸ್ ಪ್ಲಾಂಟು. ಎಲ್ಲೋ ಏನೇ ಹೆಚ್ಚು ಕಮ್ಮಿ ಆದ್ರೂ ಬೆಂಗಳೂರು ಸಿಟಿಲಿ within 1 minute we can operate the gas ಅಂತ ಒಂದು ಅವಕಾಶನ ಇವತ್ತು ಬೆಂಗಳೂರು ನಗರಕ್ಕೆ. ಯಾಕೆಂದ್ರೆ Bengaluru is very important, 24 hours run ಆಗ್ತದೆ. ಅಲ್ಲಿ ರಾತ್ರಿ ಇರ್ತದೆ, ಇಲ್ಲಿ ಹಗಲು ಇರ್ತದೆ, ಇಲ್ಲಿ ರಾತ್ರಿ ಇರ್ತದೆ, ಹಗಲು ಇರ್ತದೆ. ನಮಗೆಲ್ಲ ಅದು ಅರಿವಿದೆ. ಟ್ಯಾಕ್ಸ್ ಕೂಡ ಹೆಚ್ಚಿಗೆ ಆಗಬೇಕಾಗುತ್ತೆ. ಅವ್ರೇನು ನಮ್ಮ ಸತೀಶ್ ಅವರು ಏನು ಪ್ರಸ್ತಾವನೆ ಮಾಡಿದ್ರು, ಅವ್ರು ಹೇಳೋದು ಕರೆಕ್ಟು. ಈಗ ಬೆಂಗಳೂರು ಒಳಗಡೆ ನಾನೇ ಮಾಡಿದ್ದು, ನಂದು ಅದೊಂದು ಬ್ಲಂಡರ್. ನಾನೇ ಅವತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದೆ, ಅದು ಪೀಣ್ಯಾಗೂ ಕೇಳಿದ್ರು, ನಾ ಪೀಣ್ಯ ಮಾಡಲಿಲ್ಲ, ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿಕೊಟ್ಟೆ. ಅವರು ಈ ಕಾರ್ಪೊರೇಷನ್ ಇರೋವ್ರಿಗೆ 10 ರೂಪಾಯಿ ಇದೆ, ಅವ್ರಿಗೆ 2 ರೂಪಾಯಿ ಇದೆ ಟ್ಯಾಕ್ಸು. ಸೊ ಅದೊಂದು ನಿಮ್ಮ ಶ್ರೀನಿವಾಸ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಕೃಷ್ಣಪ್ಪನವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲಿಸಿಟಾ, ಅದು there is some lacuna what we did. ನಾವು ಯಾವುದೋ ಬೇರೆ ದೃಷ್ಟಿಯಿಂದ ಅವ್ರಿಗೊಂದು ಎಂಪವರ್ ಮಾಡಬೇಕು ಅಂತ ಮಾಡ್ದು, ಅಲ್ಲಿ ಬೇರೆ ಥರ ನಡೀತಾ ಇದೆ. But it is a part of Bengaluru. ಇನ್ನೇನು ಬೇರೆ ಅದಕ್ಕೆ ಅವ್ರೇನು ಹೇಳಿದ್ದಾರೆ ಅದನ್ನೆಲ್ಲ ಕಂಪ್ಲೀಟ್ ನಾನು ಗಮನದಲ್ಲಿ ಇಟ್ಕೊಂಡಿರ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.